ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದ್ವಿ ಏನಾದ್ರು ಕಂಪ್ಲೇಂಟ್ ಇದ್ರೆ. ಅವಾಗ ನಾವು ಅದಕ್ಕೆ ಇದ್ ಮಾಡ್ತಾ ಇದ್ವಿ, ನಾವು ನಿಮಗೆ ಸೇವೆ ನಿಲ್ಲಿಸ್ತಿದ್ವಿ. ಆದ್ರೆ ಇನ್ ಮುಂದೆ ಏನಾಗ್ತದಪ್ಪ ಅಂದ್ರೆ, ನೀವು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ ನಾವು ನಿಮ್ಮ ಮನೆ ಹತ್ರನೇ ಬರ್ತೀವಿ. ಬಂದು ಪ್ರೊಆಕ್ಟಿವ್ ಸರ್ವಿಸ್, ಸಕ್ರಿಯ ಸೇವೆಗಿಂತ ನೀವು ಕೊಟ್ಟಿದ್ದ ಕಂಪ್ಲೇಂಟ್ಗೆ ನಾವು ಅದನ್ನ ಪ್ರತಿಕ್ರಿಯಿಸುವ ಬದಲು ನಿಮ್ಮ ಕಷ್ಟಗಳಿಗೆ, ಸ್ಪಂದನೆಗಳಿಗೆ ನಿಮ್ಮ ಮನೆಗೆ ಬಂದು ನಾವು ನಿಮ್ಮ ದೂರುಗಳನ್ನ, ಅಹವಾಲುಗಳನ್ನ ಸ್ವೀಕರಿಸುವಂತದ್ದು ವಿಚಾರವನ್ನು ನೂತನ ಒಂದು ಇದನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ಕೆ ನಿಮ್ದೆಲ್ಲರದ್ದು ಕೂಡ ಸಹಕಾರ ಬೇಕಾಗ್ತದೆ. ನಿಮ್ಮ ಮನೆ, ನಿಮ್ಮ ಏನು ಬೀಟ್ ಒಂದು ಗ್ರೂಪ್ ಇರ್ತದೆ, 50 ಮನೆಗಳಿಗೆ ಒಬ್ಬೊಬ್ಬರು ಒಂದೊಂದು ಗ್ರೂಪ್ ಮಾಡಿಕೊಂಡು ನಿಮ್ದು ಏನೇ ಸಮಸ್ಯೆಗಳು, ಅಹವಾಲುಗಳಿದ್ರೆ ಪೊಲೀಸ್ನವರು ನಿಮ್ಮ ಮನೆ ಹತ್ರನೇ ಬರ್ತಾರೆ, ನಿಮ್ಮ ಸಮಸ್ಯೆಗಳನ್ನ ಆಲಿಸ್ತಾರೆ. ಹಾಗೂ ಇನ್ನುಳಿದಂತೆ ಈಗ ನಿಮ್ಗೇನಾರ ನಿಮ್ಮ ಮನೆದೇ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಮಾವ ಸಮಸ್ಯೆ ಜೊತೆಗೆ ತಿಳಿಪಡಿಸ್ತೇನೆ ಅಂದ್ರೆ, ಈ ದಿನದಿಂದ ನಮ್ಮ ಅರಸೀಕೆರೆ ನಗರದಲ್ಲಿ ಮನೆ ಮನೆಗೆ ಪೊಲೀಸ್ ಅಂತ ನಮ್ಮ ಮಾನ್ಯ ನೂತನ ಡಿಜಿಪಿ ಸಾಹೇಬರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ 11 ಗಂಟೆಗೆ ಚಾಲನೆ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಅರಸೀಕೆರೆ ನಗರದಲ್ಲಿ ಕೂಡ ಮನೆ ಮನೆಗೆ ಪೊಲೀಸ್ ಎಂಬ ಕಾನ್ಸೆಪ್ಟ್ ಅನ್ನ, ಎಂಬ ವಿನೂತನವಾದ ಯೋಜನೆಯನ್ನ ಅರಸೀಕೆರೆ ನಗರದಲ್ಲಿ ನಾವು ಎಲ್ಲ ಕಡೆ ಇದನ್ನ ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬ ಪೊಲೀಸ್ನವರು ತಾವು ಯಾವುದೇ ಸಮಸ್ಯೆ ಇದ್ರೆ ನಿಮ್ ಮನೆಗೆ ಬರ್ತಾರೆ ಪೊಲೀಸ್. ತಾವೇ ಬಂದು ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡ್ಬೇಕು ಅನ್ನೋಂಥದ್ದೇನಿಲ್ಲ. ನಾವು ನಿಮ್ಗೆ ನಮ್ಮ 50-50 ಮನೆಗೆ ಒಬ್ಬೊಬ್ಬ ಪೊಲೀಸರನ್ನ ಒಂದು ಕ್ಲಸ್ಟರ್ ತರ ಮಾಡ್ಕೊಂಡಿರ್ತೀವಿ. ಆ ಕ್ಲಸ್ಟರ್ ಪೊಲೀಸರು ನಿಮ್ ಮನೆಗೆ ಬರ್ತಾರೆ. ನಿಮ್ ಮನೆಗೆ ಬಂದ್ಬಿಟ್ಟು ನಿಮ್ಗೆ ಏನ್ ಸಮಸ್ಯೆ ಇದೆ ಆ ಸಮಸ್ಯೆ ಬಗ್ಗೆ ಕೇಳ್ತಾರೆ. ಕೇಳ್ಬಿಟ್ಟು ಆ ಸಮಸ್ಯೆ ಇದ್ರೆ ಅವ್ರ ಮಟ್ಟದಲ್ಲಿ, ಕಾನ್ಸ್ಟೇಬಲ್ ಮಟ್ಟದಲ್ಲಿ ಅಥವಾ ಸಿಬ್ಬಂದಿಗಳ ಮಟ್ಟದಲ್ಲಿ ಬಗೆಹರಿಸೋದಾದ್ರೆ ಅವ್ರ ಹತ್ರ ಅವ್ರು ಬಗೆಹರಿಸ್ತಾರೆ. ಗಂಡ ಹೆಂಡತಿ ಗಲಾಟೆ ಆಯ್ತು, ಸ್ವಲ್ಪ ಇನ್ನೊಂದೇನೋ ಗಲಾಟೆ ಆಯ್ತು, ಗಂಡ ಹೊಡೆದು ಸಣ್ಣ ಪುಟ್ಟದಾದ್ರೆ ಅಲ್ಲೇ ಬಗೆಹರಿಸಕ್ಕೆ ಪ್ರಯತ್ನ ಪಡ್ತಾರೆ. ಅಕಸ್ಮಾತ್ ಅವ್ರ ಕೈಲಿ ಆಗಿಲ್ಲ ಅಂತಂದ್ರೆ ಮೇಲಾಧಿಕಾರಿ ನಮ್ಮ ಗಮನಕ್ಕೆ ತರ್ತಾರೆ. ನಮ್ಮಲ್ಲೂ ಆಗಿಲ್ಲ ಅಂತ ಕಾನೂನು ಪ್ರಕಾರ ನಾವು ಕೋರ್ಟು, ಕಚೇರಿ, ಎಫ್ಐಆರ್ ಮಾಡುವಂಥದ್ದು, ಇಂತಹ ಕೆಲಸಗಳು ಕೂಡ ಪ್ರತಿಯೊಂದು ಅವರೇ ಮಾಡ್ತಾರೆ, ಪೊಲೀಸರೇ ಮಾಡ್ತಾರೆ. ನೀವು ವಿಚಾರವನ್ನು ತಿಳಿಸ್ಬೇಕು. ಆ ನಿಮ್ಮ ಅಲ್ಲಿ ಬರ್ತಕ್ಕಂಥ, ನಿಮ್ಮ ಮನೆ ಮನೆಗೆ ಬರ್ತಕ್ಕಂಥ ಬೀಟ್ ಪೊಲೀಸ್ನವರ ಸಿಬ್ಬಂದಿಗಳನ್ನ ಫೋನ್ ನಂಬರ್ ಇಟ್ಕೋಬೇಕು, ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ನಿಮ್ಗೆ ಯಾವುದೇ ಸಮಸ್ಯೆ ಬಂದ್ರೆ ನೀವು ನೇರವಾಗಿ ಪೊಲೀಸ್ ಸ್ಟೇಷನ್ ಬರ್ಬೇಕಂತ ಅವಶ್ಯಕತೆ ಇರೋದಿಲ್ಲ. ಹಾಗೂ ಇನ್ನೊಂದೇನಪ್ಪ ಅಂತಂದ್ರೆ, ಈಗ ನಿಮ್ಮ ಮನೇಲಿ ಬೇರೆ ರೀತಿಯಾದಂತಹ ಇದು ಏನೋ ಸಮಸ್ಯೆಗಳಿರ್ತದೆ. ಯಾವ್ದೋ ಈಗ ನಮ್ ಇಲಾಖೆಗೆ ಸಂಬಂಧನೇ ಪಟ್ಟಿಲ್ಲ, ಕಂದಾಯ ಇಲಾಖೆದು ರೇಷನ್ ಬರ್ಬೇಕಾಗಿತ್ತು ಬಂದಿಲ್ಲ, ಇದು ನಿಮ್ದು ಪಡಿತರ ಚೀಟಿ ಸರಿ ಇಲ್ಲ, ಆಧಾರ್ ಕಾರ್ಡ್ ಅಲ್ಲಿ ಏನೋ ಮಿಸ್ಟೇಕ್ ಇದೆ, ಈ ರೀತಿ ಯಾವುದೇ ಸಮಸ್ಯೆ ಇದ್ರು ನಿಮ್ ಮನೆ ಮನೆ ಬರ್ತಕ್ಕಂಥ ಪೊಲೀಸ್ನವರಿಗೆ ನೀವು ವಿಚಾರವನ್ನು ತಿಳಿಸಿದ್ರೆ ಅವರು ಆ ಸಂಬಂಧಪಟ್ಟ ಇಲಾಖೆಗೆ ಆ ವಿಚಾರನ ಕನ್ವೆ ಮಾಡ್ತಾರೆ. ಈ ರೀತಿಯಾಗಿ ನಿಮ್ ಪ್ರತಿಯೊಂದು ಕೂಡ ನಾವು ಸ್ನೇಹಮಯ ಪೊಲೀಸ್ ಮತ್ತು ಪಬ್ಲಿಕ್ ಜೊತೆಗೆ ಸ್ನೇಹದಿಂದ ವರ್ತಿಸಬೇಕಂತ ಈ ಹೊಸ ಕಾನ್ಸೆಪ್ಟ್ ಅಂತ ತಂದಿದ್ದೀವಿ. ಇದ್ರ ಪ್ರತಿಯೊಂದು ಕೂಡ ವಿಚಾರವನ್ನ ಅರಸೀಕೆರೆ ನಗರದ ಸಾರ್ವಜನಿಕರು ಉಪಯೋಗಪಡಿಸಿಕೊಂಡು ಇದರ ಈ ಒಂದು ಏನೋ ಒಂದು ಯೋಜನೆ ನಮ್ಮ ಮಾನ್ಯ ನೂತನ ಡಿಜಿಪಿ ಸಾಹೇಬರು ಹಾಗೂ ಮಾನ್ಯ ಮುಖ್ಯಮಂತ್ರಿಯವರು ಇದನ್ನ ಚಾಲನೆ ಕೊಡ್ತಾ ಇದ್ದಾರೆ. ಇದರ ಒಂದು ಯೋಜನೆಯ ಸದುದ್ದೇಶವನ್ನ ತಾವೆಲ್ಲ ಪಡ್ಕೊಳ್ಬೇಕು. ಇದರೊಳಗೆ ಸುಮಾರು 27 ಅಂಶಗಳನ್ನ ಅಳವಡಿಸಿದ್ದಾರೆ. ಮಹಿಳಾ ಸಿಬ್ಬಂದಿಗಳು ಕೂಡ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ. ಮಹಿಳಾ ಸಿಬ್ಬಂದಿಗಳು ಈಗ ಕೆಲವು ಮಹಿಳೆಯರಿಗೆ ತಮ್ಗೆ ಆಗ್ತಕ್ಕಂತ ಏನು ಸಮಸ್ಯೆ ಇದೆ ಅದನ್ನ ಬೇರೆ ಹತ್ರ ಹೇಳ್ಕೊಳ್ಳೋಕೆ ಕಷ್ಟ, ಅಕ್ಕಪಕ್ಕ ಮನೆ ಹತ್ರ ಹೇಳ್ಕೊಳ್ಳೋಕೆ ಕಷ್ಟ, ಜೆಂಟ್ಸ್ ಪೊಲೀಸ್ ಬಂದವ್ರು ಹೇಳ್ಕೊಳ್ಳೋಕೆ ಕಷ್ಟ. ಅಂತ ಸಂದರ್ಭದಲ್ಲಿ ಮಹಿಳಾ ಪೊಲೀಸರು ಕೂಡ ನಿಮ್ಮ ಮನೆ ಹತ್ರ ಬರ್ತಾರೆ. ತಾವು ಏನ್ ಹೇಳ್ತೀರಿ ಆ ವಿಚಾರಗಳನ್ನ ತಮ್ಮ ಹತ್ರ ಮಾತ್ರ ಇಟ್ಟಿರ್ತಾರೆ, ಅವ್ರ ಹತ್ರ ಮಾತ್ರ ಇಟ್ಕೊಂಡಿರ್ತಾರೆ. ಅದನ್ನ ಬೇರೆಯವರಿಗೆಲ್ಲ ಹೋಗಿ ಗುಟ್ಟು ರಟ್ಟು ಮಾಡುವಂತದ್ದೆಲ್ಲ ವಿಚಾರ ಇರೋದಿಲ್ಲ. ಈ ಬಗ್ಗೆ ಸೂಕ್ತವಾದ ಕಟ್ಟುನಿಟ್ಟಿನ ಕ್ರಮನ ಮೊನ್ನೆ ನಮ್ಮ ನೂತನ ಡಿಜಿಪಿ ಸಾಹೇಬರು ಎಲ್ಲ ವಿಚಾರವನ್ನ ಒಂದು ಸುಮಾರು 27 ಅಂಶಗಳ ಒಂದು ಕಾರ್ಯಸೂಚಿಯನ್ನ ನಡೆಸಿ ಅದರಿಂದ ಅದೇ ಪ್ರಕಾರವಾಗಿ ನಿಮಗೆಲ್ಲ ಸೇವೆಯನ್ನು ಸಲ್ಲಿಸತಕ್ಕಂಥದ್ದು ಇವತ್ತಿಂದ ನಾವು ಚಾಲನೆ ಕೊಡ್ತಾ ಇದ್ದೀವಿ. ಇದಕ್ಕೆಲ್ಲ ತಾಯಿ ಕರಿಯಮ್ಮ ದೇವರದು, ಮಲ್ಲಿಗಮ್ಮ ದೇವರದ ಆಶೀರ್ವಾದ ಪಡ್ಕೊಂಡು ತಮ್ಮೆಲ್ಲರ ಒಂದು ಸಹಕಾರವನ್ನು ಬಯಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.